ನಮಸ್ಕಾರ ರೀ ಮನೆ ಮಂದಿ ಎಲ್ಲಾರ್ಗು. ಬರ್ರಿ ಇವತ್ತಿನ ವಿಡಿಯೋನ ಶುರು ಮಾಡೋಣಂತ. ಬೆಳಗ್ಗೆ ಎದ್ದ ತಕ್ಷಣ ಒಂದು ಪಾರ್ಸಲ, ಏನು ಪಾರ್ಸಲ ಗೊತ್ತಿಲ್ಲ, ಟೀಚರು ಹೇಳಿಲ್ಲ, ಏನು ಏನಾರ ಬರ್ತೈತಿ ಏನು ಅಂತ ಹೇಳಂದೆ. ಈಗ ತಾನೇ ಬಂತು, ರಿಸೀವ್ ಮಾಡಿಕೊಂಡೆ. ಇವ ಸಾರಿ, ಫ್ಲಿಪ್ಕಾರ್ಟ್ ಈಗ ನಮ್ಮ ಭಾಷೆಯಲ್ಲಿ. ಏನೋ ಏನೋ ಮತ್ತಿದು ಓಪನ್ ಮಾಡಲೋ ಬೇಡ, ಇಡೋದಂತೂ ಇಡ್ತೇನೆ, ಅವ್ರ ರೂಮ್ನೊಳಗೆ ಇಟ್ಬಿಡ್ತೇನೆ. ಬೆಳಗ್ಗೆ ಎದ್ದ ತಕ್ಷಣ ಪಾರ್ಸಲ್ ಬಂತು ನೋಡ್ರಿ ಒಂದು.
ಮೊನ್ನೆ ಸೀರೆ ಮಾಡುವಾಗ ಏನೈತಲ್ಲ, ಪ್ಲೇಟೆಲ್ಲ ಹಚ್ಕೊಟ್ಟಿದ್ವಲ್ಲ ಅವರು, ಅದ್ರೊಳಗೆ ಒಂದು ಪ್ಲೇಟ್ ರಿಟರ್ನ್ ಬಂದೈತಿ. ಅಂದ್ರೆ ಹಂಗೆ ಖಾಲಿ ಕೊಡೋದೇನು ಅಂತ ಹೇಳಂದು ಸ್ನ್ಯಾಕ್ಸ್ ಅತ್ತ ಇಟ್ಕೊಟ್ಟಾರ. ಇದು ಏನಿದು ಒಂದಿಷ್ಟು ಚಕ್ಲಿ ಮಾಡ್ಯಾರ, ಶಂಕರಪಾಳೆ ಮಾಡ್ಯಾರ, ಚುಮರಿ ಮಾಡ್ಯಾರ, ಆಮೇಲೆ ಇದು ಚರುಟಿ ಹಾಕಿ ಇಟ್ಟು ಪ್ಲೇಟ್ ಕೊಟ್ರೆ. ಸೊ ಈಗ ಜಸ್ಟ್ ಬಂತ, ಇಟ್ಕೊಂಡು ನೋಡ್ಕೊಂಡು ಇಲ್ಲೇ ಕುಂತಿದ್ದೆ. ಟೇಸ್ಟ್ ಮಾಡುವ. ಹ್ಞೂ ಇದೊಂದು ಟೇಸ್ಟ್ ಮಾಡೋಣ. ನಾನು ಇಲ್ಲೇ ಕೊಟ್ಟು ಇಲ್ಲೇ ಇಟ್ಕೊಂಡು ಕುಂತೇನಿ, ಒಳಗೆ ಹೋಗ್ಬೇಕು ಇವಾಗ.
ನಮ್ಮ ಹಳ್ಳಿ ಕಡೆ ಎಲ್ಲ ಯಾರಾರ ಪ್ರೆಗ್ನೆಂಟ್ ಅದಾರಂದ್ರೆ ಸಾಕು, ದೊಡ್ಡ ಹುರುಪು. ಅವ್ರ ಮನೆಗೆ ಅವಾಗ ಅವಾಗ ಏನಾರ ಅಂದ್ರೆ ಸುತ್ತಲೂ ಮುತ್ತಲು ಇರೋರು, ಆಮೇಲೆ ರಿಲೇಟಿವ್ಸ್ ತಾವೇನಾರ ಸ್ಪೆಷಲ್ ಮಾಡಿದ್ರ ಅಂತ ಹೇಳಂದ್ರೆ ಹೋಗು ಆಕಿ ಬಸ್ರದಾಳ, ಆಕಿಗೆ ಒಂಚೂರು ಏನಾರ ತಿನ್ನೋ ಆಸೆ ಇರ್ತೈತಿ ಅಂತ ಹೇಳಂದು ಎಲ್ಲ ಕೊಟ್ಟು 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 ಕಳ್ಸೋರು. ಅದ ನೆನ್ಪಾತು ನನ್ಗೆ ಇವತ್ತು. ಇಲ್ಲೆಲ್ಲ ಒಂಚೂರು ಹಂಗೆ ಕಡ್ಮೆ, ಯಾಕಂದ್ರೆ ಆಲ್ಮೋಸ್ಟ್ ಎಲ್ಲರೂ ವರ್ಕಿಂಗ್ ಪೀಪಲ್ಸ್ ಆಗಿಬಿಡ್ತಾರೆ. ಬೆಳಗ್ಗೆ ಎದ್ದು ತಮ್ಮ ಬಾಕ್ಸ್ ಕಟ್ಕೊಂಡು ಹೋಗೋದು ರಗಡ ಆಗಿಬಿಟ್ಟಿರ್ತೈತಿ. ಸಿಗೋದು ಒಂದು ಸಂಡೇ, ಅವತ್ತು ಮನೆ ಕ್ಲೀನಿಂಗ್ ಅದು ಇದು ಅಂತೇಳಿ ಅವ್ರಿಗೂ ಪಾಪ ಟೈಮ ಸಾಲಲ್ಲ. ಅಲ್ದನ ಊರು ಊರು ಒಂದು ಊರಿಗೆ ಅಂದ್ರೆ ಸಂಪ್ರದಾಯಗಳು ಒಂಚೂರು ಬದಲಾಗ್ತಾನೂ ಇರ್ತಾವೆ ಕೆಲವೊಬ್ರು. ಹಾಗಾಗಿ ಒಂಚೂರು ಹಿಂದೆ ಮುಂದೆ ಮಾಡ್ತಾರೆ ಕೊಡಾಕ. ಪ್ರೆಗ್ನೆನ್ಸಿ ಟೈಮು ಬೇಡ, ಸೂಕ್ಷ್ಮ ಇರ್ತಾರೆ ಅಂತೇಳಿ ಹೆದರ್ಕೊಂಡು ಇರ್ತಾರೆ. ಬಟ್ ನಂಗೆ ಇವತ್ತು ಈ ಪ್ಲೇಟ್ ಕೊಟ್ಟು ಕಳ್ಸೋಣ ಅಂದ್ರೆ ನಂಗೆ ಅದ ನೆನಪಾತು. ನಮ್ಮ ಹಳ್ಳಿ ಕಡೆ ಎಲ್ಲ ಹಿಂಗೆ ಏನಾರ ಸ್ಪೆಷಲ್ ಮಾಡೋಣ ಅಂದರೆ ಈಗ ಪ್ರೆಗ್ನೆಂಟ್ ಅದಾಳ ಹೋಗಿ ಕೊಟ್ಟು ಬರೋಗ ಅಂತೇಳಿ ಅಂದು ಕೊಟ್ಟು ಕಳಿಸ್ತಿದ್ರು. ನಾವೆಲ್ಲ ಜಗ್ಗ ಬರೀ ಹಿಂಗೆ ಅಡ್ಡಾಡಿ ಅಡ್ಡಾಡಿ ಹೋಗಿ ಹೋಗೋಗಿ ಅಡ್ಡಾಡ್ಕೊಂಡು ಹೋಗಿ ಕೊಟ್ಟು ಬರ್ತಿದ್ವಿ. ಅದ ನೆನಪಾಗಕತ್ತೈತಿ ನಂಗೆ ಇವತ್ತು.
A few moments later.
ನಮ್ಮ ಟೀಚರ್ ಏನೋ ಆರ್ಡ್ರ್ ಹಾಕಿದ್ರಲ್ಲ, ಏನು ಹಾಕಿದ್ರು ಉಚ್ಚಿ ನೋಡು ನಂದು ಬರ್ರಿ. ಭಾಳತನ ಹಿಂಗೆ ಬಿಟ್ರೆ ನಮಗೂ
ಏನಿತ್ತ ಏನ ಏನಿತ್ತ ಏನ ಅಂತ ಹೇಳಂದು ಅನಿಸ್ತಿರ್ತೈತಿ. ಸೊ ಅದನ್ನು ತೆಗೆದು ನೋಡಿದ್ವಿ ಅಂತ ಹೇಳಂದ್ರೆ ಸಮಾಧಾನ ಇರ್ತೈತಿ ಮನಸ್ಸು. ಯಾಕಂದ್ರೆ ಯಾಕೋ ಹೇಳಿಲ್ಲ ಅವ್ರು ನಂಗಿಲ್ಲ ಅಂದ್ರೆ ಹೇಳಿರ್ತಿದ್ರು ಹಿಂಗೆ ಆರ್ಡ್ರ್ ಹಾಕೇನಿ ಬರ್ತೈತಿ ನೋಡು ಅಂತ ಹೇಳಂದು. ಇವತ್ತು ಯಾಕೋ ಹೇಳಿಲ್ಲ. ಸೊ ನಂಗೆ ಗೊತ್ತಿಲ್ಲದ ಏನು ಆರ್ಡ್ರ್ ಹಾಕ್ಯಾರ ಅಂತ ಅದ ವಿಚಾರ ಮಾಡ್ಕೊಂಡು ಇದನ್ನು ತೆಗ್ಯಾಕತ್ತೇನಿ. ಒಂದ ಕೈಲೇ ಗಾಮ್ ಆಗಂಗಿಲ್ಲ ಓಪನ್ ಮಾಡಿ ಮಾಡಾಕ. ಈಸಿ ಐತಿ, ತೆಗಿಬೋದು. ತಡ್ರಿ, ಇದನ್ನು ಓಪನ್ ಮಾಡಿ ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೇನೆ. ಓಪನ್ ಆಯಿತು. ಇವ್ರ ಇದ್ರೊಳಗೆ ಬಾಟ್ಲ್ ಏನೋ ಐತಿ, ಬಾಟ್ಲ್ ಆರ್ಡ್ರ್ ಮಾಡಿದ್ರೆ ಬಾಟಲ್ ಆರ್ಡ್ರ್ ಮಾಡ್ರೆ ಕಾಣಿಸ್ತೈತಿ. ಅಯ್ಯಪ್ಪ, ಅದು ಹೆಂಗೆ ಪ್ಯಾಕ್ ಮಾಡ್ಯಾರೋ ಮಾರೇ, ಓಪನ್ ತಕ್ಕೊಳಕ ಬರವಲ್ದು. ಓಹೋ, ಇಷ್ಟಕ್ಕೊಂದನ. ಆ್ಯಕ್ಚುಲಿ ಇಷ್ಟು ಕುಂದ ಭಾಳ ನೆಸೆಸಿಟಿ ಐತಿ. ನಮ್ಮ ತಮ್ಗಳು ಎರಡು ದಿನಕ್ಕೊಂದು ಬಾಟ್ಲು ಒಂದು ಕಳ್ಕೊಂಡಾರ ಬರ್ತಾರೆ, ಇಲ್ಲ ಒಡ್ಕೊಂಡಾರ ಬರ್ತಾರೆ. ಆರು ಬಾಟ್ಲ್ ಆರ್ಡ್ರ್ ಮಾಡಿದ್ರು. ಹ್ಞೂ ತಡ್ರಿ ನೋಡೋಣಂತ, ಇಷ್ಟು ಚಲೋ ಅನ್ಸಿದ್ರೆ ನಾವು ಒಂದು ತಕೊಂಡ ಬಿಡೋಣಂತ. ಅವರು ಸ್ಕೂಲ್ ಒಳಗೆ ಬಾಟ್ಲ್ ಬರೀ ಕಳ್ಕೊಂಡು ಬರೋದು ಇಲ್ಲ, ಅಲ್ಲಿ ಬಿದ್ದು ಇಲ್ಲಿ ಬಿದ್ದು ಒಡೀತು, ಬಾಯಿ ಕಳೀತು, ಅದ್ರದ್ದು ಮುಚ್ಚಳ ಕಳೀತು ಅಂತ ಹೇಳಿ ಅನ್ನಕತ್ತಿದ್ರು. ಸೊ ಅದಕ್ಕೆ ಏನೋ ಚಲೋ ಅನ್ನಿಸ್ತು ಕಾಣಿಸ್ತೈತಿ. ಆರ್ಡ್ರ್ ಹಾಕಿದ್ರನ ಇವತ್ತು ಬಂದೈತೆ ಅದು. ಹ್ಞೂ ಬ್ಲ್ಯಾಕ್ ಕಲರ್ ಐತೆ ಬೇರೆ, ಚಂದ ಅದಾವು, ಚಂದ ಐತಿ ಚಂದ ಐತಿ ಚಂದ ಐತಿ. ನಮ್ಮ ಮನೆಯೊಳಗೆ ಜಾಸ್ತಿ ಜನ ಬ್ಲ್ಯಾಕ್ ಕಲರಿಗೆ ಲಘುನ ಅಟ್ರ್ಯಾಕ್ಟ್ ಆಗ್ತಾರೆ ನೋಡ್ರಿ. ನೋ, ಬ್ಲ್ಯಾಕ್ ಚಂದಲ್ಲ. ಹ್ಮ್ ಇದು ಮೇ ಬಿ ಪೇಂಟ್ ಎಲ್ಲ ಕೀಳ್ತೈತಿ ಕಾಣಿಸ್ತೈತಿ ಬಾಟಲ್ ಮ್ಯಾಲಿಂದ. ಬಟ್ ಕಿತ್ರುನು ಬಾಟಲ್ ಪ್ಲೇನ್ ಆದ್ರೂನು ಬ್ಲ್ಯಾಕ್ ಪ್ಲೇನ್ ಚಂದ ಅನಿಸ್ತೈತಿ, ಚಂದ ಐತಿ.
ಎಷ್ಟು ದಿನ ಆಗೈತಿ ಏನು ಒಟ್ಟ ಕೈ ಕಂದಿದ್ದಿಲ್ಲ ಅದು ಇವತ್ತು.
ಯಾಕ ನೋಡ್ರಿ, ದೊಮ್ಮ ದೊಮ್ಮಕ್ಲೆ ಬಂದಾತು.
ಹ್ಞೂ, ಕರೆಂಟ್ ಇದ್ದತ್ನಾಗನ ಬಂದಾತು.
ಕರೆಂಟ್ ಇದ್ದಾಗ.
ಹ್ಮ್ ಬಂದತ್ತ ಆಮೇಲೆ
ಕರೆಂಟ್ ಇದ್ದಾಗ ಬಂದ್ ಆಕೈತ್ರಿ ಅಪ್ಪಾಜಿ. ನೀರ್ ಖಾಲಿ ಆತಂತ ಮಷಿನ್ ಆನ್ ಮಾಡಿದ್ವಿ ರೀ, ತನಗ್ ತಾನ ಬಂದ್ ಆತ.
ಚಲೋ ಆಗಿತ್ತು, ಚಲೋ ಆದಂತ ಬಂದ.
ಯಾಕೋ ಇವತ್ತು ಬೆಳಗ್ಗೆ ಎದ್ದ ತಕ್ಷಣ ನೀರು ಖಾಲಿ ಆಗಿತ್ತು. ಎದ್ದ ತಕ್ಷಣ ಅಂದ್ರೆ ಸ್ನಾನ ಎಲ್ಲ ಆಗಿತ್ತು, ಬಟ್ಟೆ ಒಗ್ಯಾ ಒಗಿಬೇಕನ್ನೋ ಟೈಮಿಗೆ ನೀರು ಖಾಲಿ ಆಗಿತ್ತು. ಹಾಗಾಗಿ ಮಷಿನ್ ಆನ್ ಮಾಡಿದ್ರೆ ಇಮಿಡಿಯೇಟ್ ಆಫ್ ಆಯ್ತು. ಮಷಿನ್ ಆಫ್ ಆದ್ಮೇಲೆ ಒಂದು ಟೆನ್ ಮಿನಿ ಮಿನಿಟ್ಸ್ ಆದ್ಮೇಲೆ ಅಂದ್ರೆ ಕರೆಂಟ್ನು ಹೋಗ್ಬಿಡ್ತು. ನಾವೇನು ಅನ್ಕೊಂಡ್ವಿ, ಹೋಗ್ಲಿ ಬಿಡು ಕರೆಂಟ್ ಹೋಗಿದ್ದಕ್ಕೆ ಗಪ್ ಆಗೈತೇನೋ ಅಂತೇಳಿ ಒಂದು ಸೆಕೆಂಡ್ ಅನ್ನಿಸ್ತು. ಬಟ್ ಆಮೇಲೆ ಕರೆಂಟ್ ಬಂದ್ಮೇಲೆನೂ ಅದೇನು ಆನ್ ಆಗಲೇ ಇಲ್ಲ. ಹಾಗಾಗಿ ಅಪ್ಪಾಜಿ ಅದನ್ನು ನೋಡಿ ರಿಪೇರಿ ಮಾಡಾಕತ್ತಿದ್ರು. ಕರೆಂಟ್ ಬಂದಿತ್ತು, ಆದ್ರೆ ನೀರೇ ಇರಲಿಲ್ಲ. ಇವತ್ತು ಹೋಲ್ ಡೇ ನೀರು ಇಲ್ದನ ಸಾಕಾಕತೈತೆ ನೋಡ್ರಿ ಮನ್ಯಾಗಿಂದ ಕೆಲಸ ಎಲ್ಲ. ಈ ಟೈಮಿಗೆ ಅಂದ್ರೆ ರಿಪೇರಿ ಮಾಡೋರು ಯಾರೂ ಸಿಗಲಿಲ್ಲ. ಹಾಗಾಗಿ ಅಪ್ಪಾಜಿನ ತಾವ ನಾನು ನೋಡ್ತೀನಿ ತಡಿ ಬೇ ಅಂತೇಳಂದು ಲಾಸ್ಟ್ ಟೈಮ್ ಏನು ರಿಪೇರಿ ಬಂದಾಗ ಮಾಡಿದ್ರಲ್ಲ ಆ ಪ್ರೊಸೆಸ್ ಎಲ್ಲ ಮಾಡಿ ನೋಡಾಕತ್ತಿದ್ರು. ಹಾಗೂ ಹಿಂಗೂ ಹೆಂಗೋ ಮಾಡಿ ಸ್ವಲ್ಪ ಹೊತ್ತಿಗೆ ಅಂದ್ರೆ ಮಷಿನ್ ಆನ್ ಆಯ್ತು. ನಮಗೆ ಮಾತ್ರ ಈವ್ನಿಂಗ್ ಟೈಮಿಗೆ ಏನೈತಲ್ಲ ನೀರು ಕರೆಕ್ಟಾಗಿ ಬಂತು. ಸ್ವಲ್ಪ ಕೆಲ್ಸಗಳ ಪೆಂಡಿಂಗ್ ಉಳ್ಕೊಂಡಿದ್ವು. ನೀರು ಸ್ಟಾರ್ಟ್ ಆಗೋಣ ಅಂತೇಳಂದ್ರೆ ಅವನ್ನೆಲ್ಲ ಕಂಟಿನ್ಯೂ ಮಾಡ್ಕೊಂಡ್ವಿ. ಬ್ರೋಣ ನೋಡ್ರಿ ಇಲ್ಲೇ ಒಟ್ಟ ಮಮ್ಮಿ ಹಿಡ್ಕೊಂಡು ಕುಂತಿದ್ರ ಹಂಗೆ ಒಂಚೂರು ಅಡ್ಡಾಡ್ಲಿ ಗಾಳಿಗೆ ಅಂತ ಹೇಳಂದು. ಅವಂಗ ಗೇಟಿದ್ದ ಹೊರಗೆ ಬಿಡೋದು ಕಡ್ಮೆ ನಾವು, ಯಾಕಂದ್ರೆ ಎಲ್ಲರೂ ಹೋಗ್ಬಿಡ್ತಾನ, ಲಘು ಮನೆಗೆ ಬರಂಗೇ ಇಲ್ಲ, ವಾಪಸ್ ಮನೆಗೆ ಕರ್ಕೊಂಬರೋದು ಭಾಳ ಕಷ್ಟ ಆಕೈತಿ. ಹಾಗಾಗಿ ಗೇಟ್ ಒಳಗನ ಫುಲ್ ಮುಚ್ಚಿಬಿಟ್ಟಿರ್ತೇವಿ. ಇವತ್ತೊಂಚೂರು ಹೊರಗೆ ಅಡ್ಡಾಡ್ಲಿ ತಡಿ ಅಂತ ಕರ್ಕೊಂಡು ಬಂದು ಕುಂತ್ರ ಅಲ್ಲೇನೋ ಕಸದೊಳಕ ಬಾಯಿ ಇಟ್ಟು ಇರ್ಬಿ ಎಲ್ಲ ಬಾಯಿಗೆ ಹತ್ಕೊಂಡಿದ್ವು. ಸೊ ಒದ್ದಾಡಕತ್ತಿದ್ದ ನೋಡ್ರಿ ಎಷ್ಟೆಲ್ಲ ನಾಟಕ ಮಾಡತ್ತಾನ.
ಅದ ಅದ ಕಡಿಯಾಕತ್ತದಾವು, ಏನ್ ಮಾಡತ್ತದ?
ಇರಿಬೇನ್ರಿ ಸೊಳ್ಳೆನ ಮತ್ತ ಇರಿಬೇನ
ಇಲ್ಲ, ಇರಿವಿ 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 ಕೆಂಪು ಇರಿವಿ ಬಿಡ್ಯಾರ.
ಹಾಕ್ತಿ ಸಿಕ್ ಸಿಕ್ಕಲ್ ಬಾಯ್ ಹಾಕ್ತಿ ಬದ್ಮಾಸ್.
ಹ್ಞೂ, ಸರಿ ಸರಿ. ಹ್ಞೂ, ಸೊಳ್ಳೆ ನೋಡಿ ಇಲ್ಲಿ.
ಸೊಳ್ಳಿ ಭಾಳ ಅದಕ್ಯಾವ್ರಿ. ಏನ್ ಕಸ ಗಿಸ ಎಲ್ಲ ಅದ ಅದ ಕಸ ಅವ್ರ ಪಾಪ ಕಿತ್ತು ಒಗದ್ ಹೋಗಿದ್ರ ನಲ್ಲ ಕೊಳತ್ ಕೊಳತ್ ಒಣಗ್ಬೇಕು ನೋಡದು.
ಹ್ಞೂ,
ಅಲ್ಲಿ ಮಟಾನು ಏನು ಒಯ್ಯಂಗಿಲ್ಲ ನೋಡ್ರಿ ಅದು.
ಗಾಡಿ ಇದನ್ನ ಹೇರ್ಕೊಂಡ.
ಇಷ್ಟೆಲ್ಲ ಕಸ ಐತ್ರಿ, ಕೇಳಿತೇನ ಸೊಳ್ಳಿ ಜಗ್ಗ ಬರ್ತಾವು, ಕುಂಡ್ರಿಸ್ಕೊಡುವಲ್ಲಾಗ್ಯಾವ.
ಹ್ಞೂ ಹ್ಞೂ ಹ್ಞೂ
ಸೊಳ್ಳಿ ಊದಿನ ಕಡ್ಡಿ ಹಚ್ಚಿದ್ರೆ ವಾಸನೆ ತಡ್ಕೊಳಕ್ ಆಗಂಗಿಲ್ಲ, ಈಗಂತೂ ತಗೊಳಂಗೆ ಇಲ್ಲ ಅದನ್ನ, ಹಂಗಾಗಿ ಹಚ್ಚಿಲ್ರಿ.
ಆಗೋದಿಲ್ಲ. ಬ್ಯಾಡ. ಮಾಡಾಕ್ ಮಾಡಾಕ ಮತ್ತೆ
ಹ್ಮ್ ಮಾಡಾಗೈತ್ರಿ.
ಒಂಚೂರ
ಆದ್ರೂ ಸರಿತಲ್ರಿ ಮಳಿ, ಸರ್ದಂಗ ಆತ.
ಸರ್ದಿ ಮತ್ತೆ ಈಗ ಶುರು ಆಗಾಕತ್ತೈತಿ ಮತ್ತೆ.
ಸಿರಿ ಮಾಡಿ ಭಾಳ ದಿನ ಆತ, ಭಾಳ ದಿನ ಅಂದ್ರೂ ಒಂದು ವಾರದ ಮ್ಯಾಲ ಆತ. ಇದು ಸಂಡೇ ಸಂಡೇ ಮಾಡಿದ್ದಲ್ಲ ಇಪ್ಪತ್ತಕ್ಕೆ. ಸೊ ಒಂದು ಎಂಟು ದಿನ ಒಂಬತ್ತು ದಿನ ಆಯ್ತು.
ಒಂಬತ್ತು ದಿನ ಆಯ್ತು. ಸೊ ಇನ್ನೇನು ಇನ್ನೊಂದು ಸ್ವಲ್ಪ ದಿನದೊಳಗೆ ನಾನು ಹೊಂಟೇನಿ. ದೀಪಾವಳಿ ಮುಗಿಸ್ಕೊಂಡು ಹೋದ್ರಾತ ಅಂತ ಹೇಳಿ ವೇಟ್ ಮಾಡಾಕತ್ತಿದ್ದೆ. ಸೊ ಈಗ ನೆಕ್ಸ್ಟ್ ನಾ ಹೋಗ್ಬೇಕಲ್ಲ, ನನಗೆ ಬುತ್ತಿ ಕಟ್ತಾರೆ ಅಲ್ಲಿ ಊರಾಗ ಹಂಚಾಕ. ಹಾಗಾಗಿ ಇವತ್ತು ಪ್ರಿಪ್ರೇಷನ್ ರೆಡಿ ಮಾಡ್ಕೋಕತ್ತಾರ ನಂಗೆ ಬುತ್ತಿ ಕಟ್ಟಾಕ ಅಂತ ಹೇಳಂದು. ಏನು ಕರ್ಚಿಕಾಯಿ ಮಾಡಿದ್ರೆ ಆತ ಅಂತ ಹೇಳಂದು ಸುಸ್ಲಾತಿ ರೆಡಿ ಮಾಡ್ಕೋಕತ್ತಾರ. ಬರ್ರಿ ನೋಡೋಣಂತ ಹೆಂಗೆಲ್ಲ ರೆಡಿ ಮಾಡಾಕತ್ತಾರ ಅಂತ ಹೇಳಂದು. ಮಿಕ್ಸಿ ಸೌಂಡ್ ಆಲ್ರೆಡಿ ಕೇಳಾತೈತಿ, ಪುಟಾಣಿ ಹಾಕಾಕತ್ತಾರ. ಬರ್ರಿ ನಾವು ಒಂಚೂರು ಜಾಯ್ನ್ ಆಗೋಣ, ಅವ್ರಿಗೂ ಒಂಚೂರು ಹೆಲ್ಪ್ ಮಾಡೋಣ. ನೋಡ್ರಿಲ್ಲೇ ನಾಳೆ ನಾ ಊರಿಗೆ ಹೋಕ್ಕೇನಿ, ಅದಕ್ಕೆ ಕರ್ಚಿಕಾಯಿ ಮಾಡಕ್ಕೆ ಮಮ್ಮಿ ಪುಟಾಣಿ ಹಿಟ್ಟು ಹಾಕತ್ತಾರ. ತುಳಿ ಮಾಡ್ಬೇಕಲ್ಲ ಫಸ್ಟ್, ಅದಕ್ಕೆ ಇಷ್ಟು ಹಾಕ್ಯಾರ. ಇನ್ನೂ ಇವಿಷ್ಟು ಬಾಕಿ ಅದಾವು.
ಗಿರಣಿ ಒಳಗಾದ್ರ
ಗಿರ್ನಿ ಒಳಗೆ ಆದ್ರ ಈ ಹಿಟ್ಟು ಕೂಡ್ತೈತಿ ಅಂತ ಹೇಳಂದು ಮನ್ಯಾಗನ ಪುಟಾಣಿ ತರಿಸಿ ಸಪ್ರೇಟಾಗಿ ಹಾಕಾಕತ್ತಾರ.
ಮನೆಯಾಗ
ನಾನು ಮಮ್ಮಿ ಕೇಳಿದೆ, ಮಮ್ಮಿ ಒಂದೆರಡು ಶಾರ್ಟ್ಸ್ ತೊಗೋತೇನೆ ರೀ ನಂದು ಲಾಗಿಗೆ, ಅದು ಏನೇನೆಲ್ಲ ಹಾಕ್ತೇವೆ ಅದನ್ನೆಲ್ಲ ಒಂಚೂರು ಹೇಳಿದ್ರೆ ಆತು ಅಂತ ಹೇಳಂದು ಅಂದ್ಕೊಂಡು ಕೇಳಿದೆ. ಕೇಳಿದ ತಕ್ಷಣ ಅವ್ರು ಎಲ್ಲ ಹೇಳಾಕತ್ತಿದ್ರು, ನೋಡುವ ಹಿಂಗೆ ಹಿಂಗೆ ಇರ್ತೈತಿ, ಹಿಂಗೆ ಹಿಂಗೆ ಮಾಡ್ತೇವೆ, ಇದೆಲ್ಲ ಹಾಕ್ತೇವೆ, ಅದನ್ನೆಲ್ಲ ನೀಟಾಗಿ ಹೇಳ್ಬೇಕು ನೀನು ಅಂತ ಹೇಳಂದು ನನಗೆ ಟೀಚ್ ಮಾಡಾತಿದ್ರು. ಬರ್ರಿ ಅದೆಲ್ಲ ಹೆಂಗೆ ಎಕ್ಸ್ಪ್ಲೈನ್ ಮಾಡ್ಯಾರ ಅಂತ ಹೇಳಂದು ನೋಡ್ಕೊಂಡು ಬರೋಣಂತೆ.
ಕುದಿಸ್ಕೊಂತೀವಿ. ಅದಕ್ಕೆ ಏಲಕ್ಕಿ ಪುಡಿ, ಆಮೇಲೆ ಶುಂಠಿ, ಆಮೇಲೆ ಕೊಬ್ಬರಿ, ಎಳ್ಳು ಹಾಕಿ ಇದನ್ನೆಷ್ಟು ಅದು ಸುಸ್ಲಾ ಮಾಡ್ಕೊತೀವಿ.
ಹಾಂ ರೀ. ಹ್ಞೂ
ಆಮೇಲೆ ಮೈದಾ ಹಿಟ್ಟು ನಾದ್ಬೇಕಾದ್ರೆ ತುಪ್ಪ ಇದ್ರೆ ತುಪ್ಪ, ಎಣ್ಣೆ ಇದ್ರೆ ಎಣ್ಣೆ ಬಿಸಿ ಮಾಡಿ ಅದಕ್ಕೆ ಹಾಕ್ಕೊಂತೀವಿ. ತಿನ್ನೋ ಸೋಡಾ ಹಾಕ್ತೀವಿ.
ಹ್ಞೂ
ಆಮೇಲೆ ಅದಕ್ಕೆ ಒಂದಿಷ್ಟು ಹಸಿ ಹಾಲು ಹಾಕ್ತೀವಿ.
ಹಿಟ್ಟಿಗೆ ರೀ.
ಅಂದ್ರೆ ಗುಳ್ಳಿ ಬರ್ತೈತಿ.
ಹ್ಞೂ
ತಿನ್ನೋ ಸೋಡಾಕ ತುಪ್ಪಕ್ಕೆ ಪಳ್ಳಾಕವು.
ಹ್ಞೂ
ಅದನ್ನ ಹಿಟ್ಟು ನಾದಿ ಮೆತ್ತಗೆ ನಾದಿ ಇಟ್ಕೊತೀವಿ. ಆಮೇಲೆ ನೆನದ ಮ್ಯಾಗ ಕಡುಬು ಮಾಡ್ತೀವಿ. ಹಿಂಗದ ನೋಡ್ರಿ ಅಂತ ಬೇಯಿಸಿದ ಮ್ಯಾಗ ತೋರಿಸ್ತೀವಿ. ಹ್ಞೂ
ಹಿಟ್ಟು ಹಿಟ್ಟು ನಾದ್ಬೇಕನ್ರಿ ಈಗ?
ಅದನ್ನ ತಿನ್ನೋದು ಹೆಂಗೆ ಒಂದು ಅಡ ತುಪ್ಪ ಐತಂತೀಯ,
ಐತ್ರಿ, ತಾಡ ತುಪ್ಪನೂ ಐತಿ.
ಎಣ್ಣೆ ಎಣ್ಣೆ ಬಿಸಿ ಮಾಡಿ ನಿನ್ಗೆ ಯಾವ್ದು ಈಡಾಗಿ ಆಗಿರ್ಬೇಕು, ಪಳ್ಳಾಗ್ಬೇಕು ಅವು ಕರ್ಚಿಕಾಯಿ ಅಂದ್ರೆ ಮತ್ತೆ ಗಟ್ಟಿ ಆಗ್ಬಾರ್ದು, ಪಳ್ಳ ಪಳ್ಳ ಆಗ್ಬೇಕು.
ಹ್ಞೂ ಹಂಗಂದ್ರೆ ಹಂಗೆ ಮಾಡೋಣ ರೀ.
ಏನು ಬಿಸಿ ಬಿಸಿ ಎಣ್ಣೆ ಕಾಸಿ ಅದು ತಿನ್ನೋ ಸೋಡಾ ಹಾಕಿ ಒಂದು ಹಳ್ಳ ಉಪ್ಪು ಉದುರಿಸಿ ಅದಕ್ಕೆ ಹಿಟ್ಟು ನಾದುವಾಗ ನಾದ್ಬೇಕು.
ನಾವು ಹಾಂ ರೀ, ಹಂಗೆ ಮಾಡೋಣ ರೀ.
ಹ್ಞೂ ಅಂದ್ರೆ ಪಳ್ಳ ಹಾಕಬೇಕು, ಬಾಯಾಗ ಕರ್ಗಂಗ.
ಹಾಂ ರೀ.
ಇಲ್ಲಿಕಂದ್ರ ಒಂಚೂರು ದಡಿ ದಪ್ಪ ಆತಂದ್ರ ಕಡ್ ಕಡ್ ಅನ್ನಂಗೆ ಐತೆ.
ಅದು ಕೊರಿದೈತೇನು ರೀ?
ಅದನ್ನ ಹುಡುಕ್ತೈತೆ ತಡಿ, ಎಲ್ಲ ಬಾಂಡೆ ಸಂಬಂಧ ಇರ್ಬೋದು ಡಬ್ಬ್ಯಾಗ
ಆ ಚಮಚದ್ರಾಗ ಐತೇನು ರೀ? ಸ್ಪೂನ್ ಹಾಕಿಲ್ಲ, ಒಂದು ಡಬ್ಬ ಹಾಕಿಟ್ಟೈತಲ್ಲ.
ಏನಾರ ನೋಡೋಣ ತಡಿ.
ಹ್ಞೂ
ಹಂಗೆ ಮಾಡಿ ಅದನ್ನೆಲ್ಲ ಒಂದೊಂದು ಕುಂತ್ಕೊಂಡು ಮಾ ಹೇಳ್ಕೊಬೇಕು ಅದನ್ನ.
ಹಾಂ ರೀ.
ಹ್ಞೂ ಪುಟಾಣಿ ಹಾಕುವಾಗ ಹಿಂಗೆ ಪುಟಾಣಿ ಹದ ಮಾಡ್ಕೊತೀವಿ.
ಹ್ಞೂ.
ಆಮೇಲೆ ಒಂದೇ ಸಟ್ಟೆ ಇಟ್ಟಿರ್ತೀವಿ ಆ ಹೊತ್ನ್ಯಾಗ ಅದನ್ನ ಹದ ಹಿಟ್ಟು ನಾದುವಾಗ ಹಿಟ್ಟು ಹದ ಮಾಡ್ಕೊಳಾಗ ಅದನ್ನ ನಾದಕಾಗ ಹಿಂಗೆ ತುಪ್ಪ ಬಿಸಿ ಮಾಡಿ ಹಾಕೊಂತೀವಿ ರೀ.
ಹಾಂ ರೀ. ಹಾಂ ರೀ.
ಅದನ್ನ ಇದನ್ನ ಇಟ್ಕೊಂತೀವಿ, ಹಂಗೆ ಇಟ್ಕೊಂಡು ಮಾಡಿ ತೋರಿಸು.
ಸ್ಟ್ಯಾಂಡ್ ರೀ.
ಹ್ಞೂ ಹಂಗೆ ಇಟ್ಕೊಂಡು ಹಿಟ್ಟು ಈಗ ಸದ್ಯಕ್ಕೆ ಅದೇನು ಅಡ್ಗೆ ಇದಂದ್ರೆ ಕರ್ಚಿಕಾಯಿ ಮಾಡೋದು.
ಹಾಂ ರೀ. ಹ್ಞೂ.
ಇದಕ್ಕೆ ಹಿಂಗೆ ಎಣ್ಣೆ ಬಿಸಿ ಮಾಡಿ ಹಾಕಬೇಕು ಮೈದಾದೊಳಗೆ.
ಹಾಂ ರೀ.
ಆಮೇಲೆ ತಿನ್ನು ಸೋಡಾ ಹಾಕಬೇಕು. ಆಮೇಲೆ ಎಣ್ಣೆ ಬಿಸಿ ಮಾಡಿ ಹಾಕಬೇಕು.
ಎಣ್ಣೆ ಹಾಕಬೇಕು, ಹಾಲು ಹಾಕಬೇಕು.
ಹಸಿ ಹಾಲು ಇದ್ರೆ ಹಸಿ ಹಾಲು ಹಾಕ್ಕೋಬೇಕು.
ಹಸಿವು ಹಾಕ್ಬೇಕನ್ರಿ? ನಾ ಕಾಸಿಟ್ನಿ, ಹಾಲು ಪ್ಯಾಕೆಟ್ ಅದಾವಲ್ರಿ.
ಹ್ಞೂ ಹಸಿ ಹಸಿ ಹಾಲು ಹಾಕಬೇಕು.
ಪ್ಯಾಕೆಟ್ ಐತೆ.
ಹಾಕಿ ಇದನ್ನ ಹಿಟ್ಟು ಮಿಕ್ಸ್ ಮಾಡಿಕೊಂಡು ನಮ್ಗೆ ಹದಕ್ಕೆ ಸರಿಯಾಗಿ ನಾದ್ಕೋಬೇಕು. ನಾದ್ಕೊಂಡ್ಮೇಲೆ ಇದನ್ನ ಸುಸ್ಲಾ ಮಾಡಿ ಇಟ್ಕೊಳ್ತೀವಿ, ಕಡಬು ಮಾಡ್ತೀವಿ, ಕರಿತೀವಿ. ಇದು ತಿನ್ನಾಕ ನೋಡ್ರಿ ಅಂತ ಹೇಳ್ಬೇಕು.
ಹಾಂ ರೀ.
ಹ್ಞೂ ಅಂದ್ರೆ ಅದು
ಅವು ಇದು ಹುರಿಬೇಕನ್ರಿ ಸುಸ್ಲಕ್ಕ?
ಎ- ಎಳ್ಳು ತಡಿ.
ಹಾಂ. ಇವು ಇದ್ದವು ರೀ. ಗಸಗಸೆ ಇದ್ದು ರೀ, ಅದಕ್ಕೆ ಗಸಗಸೆ ಇದ್ದು ರೀ, ಹಾಕ್ಬೇಕು ನಾ ಕೇಳಿದ್ನಿ.
ಹ್ಞೂ ಹ್ಞೂ ಹಾಕ್ಬೇಕು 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 ಅವನಿಗೆ ಎಳ್ಳು ಅಂದ್ರೆ ನಾನೇ ಕಿಮ್ಮುಟ್ ಹಾಕೋ ಏನಂತ ಕರ್ಚಿಕಾಯಿ ಅಂತ ಅದಕ್ಕೆ ನಿಮ್ಮ ಅಪ್ಪಾಜಿ ಅಂದ್ರು.
ಕೊಬ್ಬರಿ ಸೂಸ್ಲಾ ಸೋ ಕೊಬ್ಬರಿ ತರಿ.
ಚಲೋ ಅದಾವ ನೋಡು ಮನ್ಯಾಗ.
ಕಿಮಟ ಕೊಬ್ಬರಿ ಚಲೋ ಅದಾವ ಬಿಡ್ರಿ.
ಚಲೋ ಇದ್ರ ತುರ್ದು ಹಾಕಮ್, ಅದೇ ನಮ್ಗೇನು.
ಅದ ರೀ ತುರ್ಯಾಕ ಕೇಳಿದ್ನಿ, ತುರ ಹೆರ್ಜ್ ಬಿಡ್ಲೇನ್ರಿ?
ಚಲೋ ಇದ್ದಿದ್ದು ಒಂಚೂರು ಕಡದ್ ನೋಡಿ ಹೆರ್ಚ.
ನಿಮಗೆ ತೋರಿಸ್ತೇನೆ ರೀ.
ಅಲ್ಲ, ಅಂದ್ರ ಕಿಮ್ಮುಟ್ ಆಗಬಾರ್ದು.
ಹಾಂ ಹಾಂ ರೀ. ನಾನು ಕೆಳಗೆ ಕುಂತ್ಬಿಟ್ಟೆ, ಇವನೊಂಚೂರು ಹೆರಜಿದ್ರಾತ ಅಂತೇಳಿ ಅಂದು ಸೂಸ್ಲಕ್ಕ. ಪುಟಾಣಿ ಹಿಟ್ಟು ರೆಡಿ ಆಗೈತಿ. I think ಸಾಲ್ಬೋದೇನೋ, ಜಾಸ್ತಿನೇ ಆಯ್ತು ಇನ್ನು. ಅವು ಇನ್ನೂ ಪುಟಾಣಿ ಅದಾವು, ಬೇಕಂದ್ರೆ ಹಾಕೋಬೋದು. ಅಲ್ಲಿ ಇನ್ನೂ ಒಂದು ಸೆಟ್ ರೆಡಿ ಐತಿ. ಇದು ಒಂದು ಎರಡು ಮೂರು ಇದು ತೆರೆದು ಇಟ್ಕೊಂಡ್ವಿ ಅಂದ್ರೆ ಸುಸ್ಲಕ್ಕೆ ಹಾಕಕ್ಕೆ ಚಲೋ ಇರ್ತೈತಿ. ಇವಾಗ ಇದನ್ನು ತರಕ್ಕೆ ಸ್ಟಾರ್ಟ್ ಮಾಡ್ತೇನೆ. ಬಡ ಬಡ ತೆರೆದು ಇಟ್ಬಿಡ್ತೇನೆ ಅಂತ ಲೇಟ್ ಆಗುತ್ತೆ ಮತ್ತೆ.
ಸ್ವಲ್ಪ ಕೊಬ್ಬರಿ ತೆರಿಗೊಡ್ಲ ಅಂದ್ರೆ ದೊಡ್ಡ ಅತ್ತೆಯವ್ರು ನಾ ತೆರಿತೇನೆ ಕೊಡು ಅಂತ ಇಸ್ಕೊಂಡ್ರು. ಸೊ ನಾ ಬೆಲ್ಲನಾದರೂ ತೆರೆದು ಕೊಟ್ರಾಯ್ತು ಅಂತ ಅಂದ್ಕೊಂಡೆ. ಬೆಲ್ಲದ ಪಂಟಿನ ಹಿಂಗೆ ನೀಟಾಗಿ ಹಿಂಗೆ ಕೊರದ್ರೆ ಈ ಥರ ಸಣ್ಣಗೆ ಬರುತ್ತೆ. ಇದು ಹಿಟ್ಟಿನ ಜೊತೆ ಯಾವುದು ಗಂಟು ಆಗ್ಲಾರ್ದಂಗೆ ನೀಟಾಗಿ ಹೊಂದ್ಕೊಳುತ್ತೆ ಸೂಸ್ಲಕ್ಕೆ. ಅದು ಪ್ರೆಷರಾಗಿ ಮಾಡಾತಿದ್ನಲ್ಲ, ಹಾಗಾಗಿ ಮಮ್ಮಿ ಬ್ಯಾಡ ಕೊಡುವ, ನಾ ಎಲ್ಲ ಮಾಡ್ತೀನಿ, ನೀ ಕುಂಡ್ರು ಹೋಗತ್ತಾಗ ಅಂತೇಳಿ ಅಂತ ಕಳ್ಸಿದ್ರು. ಈ ಕಡೆ ದೊಡ್ಡ ಮಮ್ಮಿ ಹಿಟ್ಟು ಆಮೇಲೆ ಬೆಲ್ಲನ ಮಿಕ್ಸ್ ಮಾಡಾಕತ್ತಾರ, ಇವ್ರು ಈ ಕಡೆ ಬೆಲ್ಲ ತೆರೆದು ತೆರೆದು ಕೊಡಾಕತ್ತಾರ. ಇದೇನಾಗುತ್ತಪ್ಪ ಅಂದ್ರೆ ಪುಟಾಣಿ ಹಿಟ್ಟಿನ ಜೊತೆ ಬೆಲ್ಲ ಮಿಕ್ಸ್ ಮಾಡಿದಾಗ ಕೆಲವೊಂದು ಸಲ ಗಂಟು ಉಳಿ ಚಾನ್ಸಸ್ ಜಾಸ್ತಿ ಇರ್ತೈತಿ. ಸೊ ಹಾಗಾಗಿ ಅವ್ರು ಅದನ್ನು ಗಂಟತಿ ಎಲ್ಲ ನೀಟಾಗಿ ಒಡೆದು ನೀಟ್ ಅದನ್ನು ಮಿಕ್ಸ್ ಮಾಡಾತಿದ್ರು. ಈ ಕಡೆ ಇಲ್ಲಿ ನೋಡ್ರಿ, ಕೊಬ್ಬರಿ ತುರಿನ ರೆಡಿ ಮಾಡಿ ಇಟ್ಕೊಂಡಾರ.
ಬಂದು ಸ್ವಲ್ಪ ಹೊತ್ತಾಗಿತ್ತು, ಅವ್ರಿಗಿನ್ನೂ ಚಹಾ ಕೊಟ್ಟಿರಲಿಲ್ಲ. ಜಾಸ್ತಿ ಕುದಿಬೇಕು ಅಂದ್ರೆ ಟೇಸ್ಟ್ ಬರ್ತದಲ್ಲ, ಹಾಗಾಗಿ ಕುದಿಯಾಕೆ ಇಟ್ಟಿದ್ದೆ. ಅಷ್ಟೊತ್ತಿಗೆ ಅವ್ರು ಅದು ಬೆಲ್ಲ ಮಿಕ್ಸ್ ಮಾಡ್ಕೊಂಡ್ರಾತು ಅಂತೇಳಿ ಮಾಡಾಕತ್ತಿದ್ರು. ಈ ಕಡೆ ಚಹಾ ಕುದಿಯಾಕತೈತಿ. ನಮ್ಮ ಕಡೆ ಮಂದಿಗೆ ಏನೈತಲ್ರಿ, ಚಹಾ ಕೊಟ್ರೆ ನನ್ನ ಮುಂದಿನ ಕೆಲಸ ನೋಡ್ರಿ, ಅಲ್ಲಿ ಮಠ ಕೆಲಸ ಯಾವ ಕರೆಕ್ಟಾಗಿ ಸಾಗಂಗೇ ಇಲ್ಲ. ಅಲ್ದನ ನಾವು ಮನೆಗೆ ಬಂದವ್ರಿಗೆ ಚಾನ ಸಾಂಪ್ರದಾಯಿಕವಾಗಿ ಕೊಟ್ಟ ಕೊಡ್ತೀವಿ. ಅಲ್ದನ ಅವರು ಅದ್ರಾಗ ಚಹಾ ಪ್ರಿಯರ, ಹಾಗಾಗಿ ಅವ್ರಿಗಿನ್ನೂ ಚಹಾ ಕೊಟ್ಟಿರಲೇ ಇಲ್ಲ ನಾನು. ಅದಕ್ಕೆ ಬಡ ಬಡ ಒಂಚೂರು ಅದಕ್ಕೆ ಕುದಿಯಾಕತ್ತಿತ್ತು. ಸೊ ಅಷ್ಟ್ರೊಳಗೆ ಅವ್ರಿಗೆ ಚಹಾ ಸೋಸ್ ಕೊಟ್ರಾತು ಅಂಥೇಳಿ ನಾನೀಗ ಇಲ್ಲಿ ಚಹಾ ಸೋಸ್ ಕೊಡಾಕತ್ತಿದ್ದೆ ಅವ್ರಿಗೆ. ಕಡ್ಬಿಗೇನು ಒಳಗೆ ಇದು ತುಂಬ್ತೇವಲ್ಲ, ಏನು ಸೂಸ್ಲಾ ಅಂತೇಳಿ ಕರಿತೇವೆ ನಾವು, ಒಬ್ಬೊಬ್ಬರು ತುಳಿ ಅಂತ ಕರೀತಾರೆ, ಒಬ್ಬೊಬ್ಬರು ಫೀಲಿಂಗ್ಸ್ ಅಂತ ಕರೀತಾರೆ. ಅದಕ್ಕೆ ಎಳ್ಳು ಹಾಕ್ಬೇಕು, ಎಳ್ಳು ರುಚಿ ಭಾಳ ಅನಿಸ್ತೈತಿ. ಹಾಗಾಗಿ ಇಲ್ಲಿ ಎಳ್ಳು ಹುರ್ಕೋಕತ್ತಿದ್ದೆ ನಾನು, ಹುರಿಬೇಕಂತೇಳಿ ರೆಡಿ ಮಾಡಿ ಇಟ್ಕೋಕತ್ತಿದ್ದೆ. ಇದು ಎಳ್ಳು ಟೇಸ್ಟಿಗೆ ಎಷ್ಟು ಚಲೋನೋ ಆರೋಗ್ಯಕ್ಕೂ ಅಷ್ಟೇ ಚಲೋ. ಸೊ ಹಾಗಾಗಿ ಎಳ್ಳು ಕಂಪಲ್ಸರಿ ಹಾಕಿರ್ತೇವೆ ನಾವು. ಸುಸ್ಲಕ್ಕೆ ಎಳ್ಳಿನ ಜೊತೆ ಗಸಗಸೆನೂ ಹಾಕೋತಾರ. ಸೊ ಈಗ ನಾ ಗಸಗಸೆನ ಹುರಿಯಾಕತ್ತಿದ್ದೆ, ಅದು ಅಳ್ಳು ಹೊಡ್ದಂಗೆ ಹೊಡ್ಯಾಕತ್ತಿತ್ತು ಎಲ್ಲನೂ. ಅಂದ್ರೆ ಕಾರ್ನ್ ಥರ ಆಗತ್ತಿತ್ತು, ಪಾಪ್ಕಾರ್ನ್ ಥರ ಆಗಾಕತ್ತಿತ್ತು, ಎಲ್ಲ ಒಡ್ಕೋಕತ್ತಿತ್ತು. ನಂಗೆ ಗೊತ್ತಿರಲಿಲ್ಲ ಇಷ್ಟನ ಸಾಕು ಅಂತೇಳಂದು ಆಫ್ ಮಾಡಿ ತೆಗೆದ್ಬಿಟ್ಟೆ. ಬಟ್ ಇನ್ನೂ ಒಂಚೂರು ಹುರಿದಿದ್ರು ಪರವಾಗಿಲ್ಲ, ನಡೀತಿತ್ತಂತ. ಸೊ ನಾ ಒಂದೊಂದು ಕಡೆ ಒಂದೊಂದು ಕಡೆ ಎಲ್ಲ ಹುರಿದು ರೆಡಿ ಮಾಡಿಟ್ಕೊಂಡೆ. ಸೊ ನೆಕ್ಸ್ಟ್ ಈಗ ಹಿಟ್ಟು ಕಲಸ್ಕೊಂಡಂತ. ಹಿಟ್ಟು ಕಲಸ್ಕೊಳಕ ನಾನಿಲ್ಲಿ ಫಸ್ಟ ದಾಡ ತುಪ್ಪನ ಮಿಕ್ಸ್ ಮಾಡೇನಿ. ದಾಡ ತುಪ್ಪ ಆಮೇಲೆ ಪ್ಯೂರ್ ತುಪ್ಪ ಎರಡೂ ಒಂಚೂರು ಚೂರು. ಎಣ್ಣೆ ಬೇಕಂದ್ರೆ ಎಣ್ಣೆನೂ ಹಾಕೋಬೋದು. ಸೊ ಈಗ ಇದನ್ನ ಹಿಟ್ಟಿಗೆ ಹಾಕಿ ಅದು ದಾಡ ತುಪ್ಪ ಆಮೇಲೆ ಒಂಚೂರು ಹಸಿ ಹಾಲು ಹಾಕ್ಬೇಕು. ಆಗಲ್ಲಿ ಮಮ್ಮಿ ಹೇಳಿದ್ರೆ ಅದನ್ನು ಕೇಳಿಸ್ಕೊಂಡ್ರೆ ನೀವು. ಸೊ ಬರ್ರಿ ಈಗ ಅದನ್ನು ಕಲಸಿ ರೆಡಿ ಮಾಡಿ ಇಟ್ಕೊಳ್ಳೋಣಂತ. ಹಿಟ್ಟು ರೆಡಿ ಮಾಡಿ ಇಟ್ಕೊಂಡ್ವಿ ಅಂದ್ರೆ ಸ್ವಲ್ಪ ಹೊತ್ತು ನೆನಿಬೇಕು ಅದು ಹಿಟ್ಟು, ಅಂದ್ರೆ ನಮ್ಗೆ ಲಟ್ಸಾಕತ್ತೆ ಅನುಕೂಲ ಆಗುತ್ತೆ. ಸೊ ಅವನೇನು ಮಮ್ಮಿ ಹೇಳಿದ್ರಲ್ಲ ಅದೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕೋಕತ್ತೀನಿ ನಾನೀಗಿಲ್ಲೇ. ನಂಗೆ ಅಳತಿ ಕರೆಕ್ಟಾಗಿ ಗೊತ್ತಿಲ್ಲ, ನಾನು ಕೇಳಿ ಕೇಳಿ ಹಾಕೋಕತ್ತಿದ್ದೆ. ಹಾಗಾಗಿ ಮಮ್ಮಿ ಹೇಳಿದ ಐಟಮ್ಸ್ ಎಲ್ಲನೂ ಹಿಟ್ಟಿಗೆ ಹಾಕಿದ್ದಾಯ್ತು. ಈಗ ಅದನ್ನು ನೀಟಾಗಿ ನಾದ್ಕೊಂಡು ಇಟ್ವಿ ಅಂತಂದ್ರೆ ಅದು ಹಿಟ್ಟು ಸ್ವಲ್ಪ ನೆನ್ಕೋಬೇಕು. ನೆನ್ ನೆನ್ಕೊಂಡ್ರೆ ನಮ್ಗೆ ಲಟ್ಸಕ್ಕೆ ಈಸಿ ಆಗುತ್ತಲ್ಲ. ಒಂಚೂರು ಗಟ್ಟಿಯಾಗನ ನಾದ್ಬೇಕು ಅಂದ್ರೆ ಕ್ರಿಸ್ಪಿಯಾಗಿ ಬರ್ತಾವೆ ಕರ್ಜಿಕಾಯಿ. ಎಣ್ಣೆನೂ ಅದೇ ರೀಸನ್ಕನ ಹಾಕೋದು. ಮಮ್ಮಿ ಆಲ್ರೆಡಿ ನಿಮಗೆಲ್ಲ ಹೇಳಿದ್ರು ಆಗಲೇ ಇನ್ಫಾರ್ಮೇಷನ್ ಅವ್ರು ಹೇಳುವಾಗ, ನಾನೇನು ಹೇಳೋ ನೆಸೆಸಿಟಿ ಇಲ್ಲ ಅನ್ಕೋತೀನಿ. ಅಲ್ದೆ ನಾವು ಆಲ್ಮೋಸ್ಟ್ ಗೊತ್ತಿದ್ದೇ ಇರ್ತೈತಿ ನಮ್ಮ ಕಡೆ ಮಂದಿಗಂತೂ ಅಂತೂ, ಯಾಕಂದ್ರೆ ನಮ್ಮ ಕಡೆ ಹಗಲೇ ಮಗಲೇ ಕರ್ಜಿಕಾಯಿ ಇದ್ದೇ ಇರ್ತಾವೆ. ಅದು ಹಿಟ್ಟು ನಾದಿಟ್ಟೆ ನೋಡ್ರಿಲ್ಲ, ಈ ಅದಕ್ಕೆ ಇಟ್ಕೊಂಡೇನಿ ಗಟ್ಟಿಗನ ಇಟ್ಟು ನಾದೇನಿ ಒಂಚೂರು. ಅಂದ್ರೆ ಹಿಟ್ಟು ಎಷ್ಟು ಗಟ್ಟಿಗೆ ಬರ್ತೈತಲ್ಲ ಅಷ್ಟು ತೆಳುವಾಗಿ ನಾವು ಅದನ್ನೇನು ಲಟ್ಟಿಸ್ಕೋಬೋದು ಎಲೆಯನ್ನು ಅಂತ ಹೇಳಿ ಅಂತ ಅನ್ನೋ ರೀಸನಿಗೆ. ಸೊ ಗಟ್ಟಿಯಾಗಿನ ನಾದ್ಬೇಕು ಅದನ್ನು, ಅಂದ್ರೆ ಚೆನ್ನಾಗಿ ಬರ್ತಾವೆ ಕರ್ಜಿಕಾಯ್ದು ಎಲೆ. ಸೊ ಹಿಟ್ಟಂತೂ ರೆಡಿ ಆಯ್ತು, ಇದೊಂಚೂರು ನೆನೀಲಿ.
ಹಿಟ್ಟತ್ತಿ ಎಲ್ಲ ನಾದಿ ಆದಮೇಲೆ ಅಂದ್ರೆ ಸ್ವಲ್ಪ ಹೊತ್ತಿಗೆ ಅದನ್ನು ಲಟ್ಸಿ ತುಂಬಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ವಿ. ಸೊ ಕರ್ಚಿಕಾಯಿ ಕರಿಯಾಕೆ ರೆಡಿ ಆಗಿದ್ವು. ಹಾಗಾಗಿ ಎಣ್ಣೆನೂ ಬಿಸಿ ಇಟ್ಟೆ. ಬೆ ಎಣ್ಣೆ ಬಿಸಿ ಇಟ್ಟು ಹೊರಗೆ ನೋಡ್ತೀನಿ, ಹೊರಗಡೆ ನೋಡಿದ್ರೆ ತೀರಾ ಮಗ್ರಾಗಿತ್ತು. ಮೋಡ ಕವಿದ ವಾತಾವರಣ, ಸಿಕ್ಕಾಪಟ್ಟೆ ಮಳೆ ಬರ್ತೈತೆ ಅನ್ನೋ ಮುನ್ಸೂಚನೆ ಅಂತೂ ನೀಡಾಕತೈತಿ. ಈಗ ಗೊತ್ತಿಲ್ಲ ನೆಕ್ಸ್ಟ್ ಎಲ್ಲಿ ಮಣಿ ಮಳೆ ಎಲ್ಲ ಫುಲ್ ಕಟಿತೈತೆ ಏನೋ ಗೊತ್ತಿಲ್ಲ. ಅದನ್ನು ನೋಡ್ಕೊಂತ ನಿಂತಿದ್ದೆ ನಾನು. ನಾನು ಇಷ್ಟೊತ್ತನ ಕುಂತು ಒಂಚೂರು ಹೆಲ್ಪ್ ಮಾಡಿದೆ. ಈಗ ಮಮ್ಮಿ ಲಟ್ಸಾಕತ್ತಿದ್ರು. ಸೊ ಅವ್ರು ನೋಡ್ರಿ ಇಲ್ಲೇ ಕರ್ಚಿಕಾಯಿ ಎಲೆನ ಈ ಥರ ಆಗಿ ಲಟ್ಸಾಕತ್ತಿದ್ರು. ದೊಡ್ಡವಾಗ್ಬೇಕು ದೊಡ್ಡವಾಗ್ಬೇಕು ಅಂತೇಳಿ ಅನ್ನಕತ್ತಿದ್ರು. ಸೊ ಅವ್ರು ಲಟ್ಟಿಸ್ಕೊಟ್ರು, ಅತ್ತೆಯಾರು ನಾನು ಕುಂತು ತುಂಬಿದ್ವಿ. ಇಲ್ಲದ ನೋಡ್ರಿ ರೆಡಿ ಅದಾವು. ನೋಡ್ರಿ ಇಲ್ಲಿ ಕರ್ಚಿಕಾಯಿ ಹೆಂಗೆ ತುಂಬ್ತಾರ ಅಂತ ಹೇಳಂದು. ಬಿಫೋರ್ ಕರಿಯಾಕೇನು ನಾನೇನು ಎದ್ನಲ್ಲ ಆ ಟೈಮ್ ಒಳಗೆ ನನಗೊಂದು ಕಳ್ಳನ್ ಮಾಡಿಕೊಟ್ರೆ. ನಮ್ಮ ಕಡೆ ಕಳ್ಳ ಅಂತಾರೆ, ಅವರು ಬೇರೆ ಏನೋ ಅಂದರು, ಗಾನಿಗಾನ ಏನೋ ಅಂದ್ರೆ ಸಮಥಿಂಗ್ ಏನೋ ಹೇಳಿದ್ರು ಅವ್ರು, ಅದಕ್ಕೆ ಹೆಸರು ಹೇಳಿದ್ರು. ಸೊ ಅದನ್ನು ಫಸ್ಟ್ ಕರಿಬೇಕಂತ. ನೆಕ್ಸ್ಟ್ ಏನೈತಿ ಕರ್ಚಿಕಾಯಿ ಕರಿಯೋದು. ನೋಡ್ರಿ ಇಲ್ಲ ತುಂಬಾಕತ್ತಾರ, ಅವ್ರ ಕೈ ಒಳಗನೆ ಹಿಡಿದು ತುಂಬ್ತಾರ. ಸೊ ಅದನ್ನು ವಿಡಿಯೋ ಮಾಡ್ಕೊಕತ್ತಿದ್ನೆಲ್ಲ, ನೀಟಾಗ ತುಂಬುದು ಹೇಳ್ಕೊಡಾಕತ್ತಿದ್ರು ನನಗೆ. ನಂಗೆ ಆ್ಯಕ್ಚುಲಿ ಬರುತ್ತೆ, ನಾನು ತುಂಬ್ತೇನೆ, ಕರ್ಚಿಕಾಯಿನ ತುಂಬಿ ರೂಢಿ ಐತಿ ನನಗೆ. ಹಿಂಗೆ ಕೈಯಾಗೂ ತುಂಬ್ತೇನೆ, ಆಮೇಲೆ ಮನೆ ಮೇಲೆ ಇಟ್ಟು ತುಂಬ್ತಾರೆ ಕೆಲವೊಬ್ರು. ನಂಗೆ ಹಾಗೂ ಬರುತ್ತೆ ಹಿಂಗೂ ಬರುತ್ತೆ. ಸೊ ಅವರು ತುಂಬ ತುಂಬ ಇಡಾಕತ್ತಿದ್ರು. ಈಗ ನಾನು ಅದ ಕರಿಬೇಕು ಈಗ ನೆಕ್ಸ್ಟ್. ಸೊ ನಂದು ಕರಿ ಪಾಳೆ ಬಂತು, ನಾನು ಇನ್ನು ಕರ್ಚಿಕಾಯಿನೆಲ್ಲಾನು ಡೀಪ್ ಫ್ರೈ ಮಾಡ್ತೇನೆ. ಇವರೆಲ್ಲ ಇವರೊಬ್ರು ಫಿಲ್ ಮಾಡಿಕೊಡ್ತಾರೆ, ಒಬ್ರು ಲಟ್ಟಿಸ್ಕೊಡ್ತಾರೆ.
ಕುಡ್ದು ಕುಡ್ದು ಲಿವರ್ ಬಾದಾಗಿ ಸತ್ತ ಲಗ್ನ ಆಗ್ದನ ಸತ್ತಿಂದ.
ನಾನು ಕುಂತು ಕುಂತು ಬೇಸ್ರ ಆಗೈತಲ್ಲ, ಸೊ ನಾನು ಕರೆದ್ರೆ ಆತಂತ ಬಂದೆ. ಇಲ್ಲಿ ನೋಡಿರಿ ಫಸ್ಟ್ನೇಕ ನಮ್ಮ ಕಡೆ ಕಳ್ಳ ಅಂತ ಕರಿತೇವೆ ನಾವು, ಅದನ್ನು ಕರಿಯಾಕತ್ತಿದ್ದೆ. ಇದನ್ನು ಎರಡು ರೀತಿಯಿಂದನ ಯೂಸ್ ಮಾಡ್ತಾರೆ. ಒಂದು ಎಣ್ಣೆ ಕಾದೈತೆ ಇಲ್ಲ ಅಂತ ಹೇಳಿ ನೋಡಾಕಂತ ಹೇಳಿ ನಾನು ಯೂಸ್ ಮಾಡೋದು ಆ ಥರ, ಎಣ್ಣೆ ಕಾದೈತೆ ಇಲ್ಲ ಅಂತ ಹೇಳಿ ಗೊತ್ತಾಗತ್ತೆ, ಇದನ್ನು ಫಸ್ಟ್ ಹಾಕೋಣ ಅಂತ ಹೇಳಂದ್ರೆ. ಬಟ್ ಅವರು ಏನೋ ಬೇರೆ ಏನೋ ರೂಲ್ಸ್ ಅಂತ ಹೇಳ್ತಾರಪ್ಪ, ಅವೆಲ್ಲ ನಂಗೇನೋ ಕರೆಕ್ಟ್ ಅನ್ಸಂಗಿಲ್ಲ. ಅಂದ್ರೆ ಬಿಫೋರ್ ಏನೋ ಹಂಗೆ ನೈವೇದ್ಯ ಥರ ಅದು ಒಂದು ಹಾಕಿ ತೆಗಿಬೇಕು ಹಂಗೆ ಹಿಂಗೆ ಏನೇನೋ ಹೇಳ್ತಾರೆ. ಸೊ ಅದನ್ನು ನಾವು ಅನ್ನಕ್ಕಂತೂ ಹಾಕಿ ತೆಗೆದೆ, ಎಣ್ಣೆ ಕಾಯ್ದಿತ್ತು. ನಾನು ನೆಕ್ಸ್ಟ್ ಏನು ಮಾಡಿದೆ, ಕರಿಯಕ್ಕೆ ಸ್ಟಾರ್ಟ್ ಮಾಡಿದೆ. ನಂಗೆ ಅದು ಭಯ ಏನೋ ತುಂಬುದು ಲಟ್ಸೋದು ಈಸಿ ಆಗಿಬಿಡುತ್ತೆ, ಕರಿಯಾಕತ್ರ ಒಂಚೂರು ಹೆಚ್ಚು ಕಡಿಮೆ ಕರೆದ್ರೂ ಕಪ್ಪಾಕಾವು, ಚಂದ ಕಾಣಂಗಿಲ್ಲ, ಅಲ್ದನ ಬೀಗ ಹುರಿ ಕಟ್ಟಾಕಲ್ಲ ಈಗ ಇವು. ಹಾಗಾಗಿ ಭಾಳನ ಯೋಚನೆ ಮಾಡಾತಿದ್ರು ಮಮ್ಮಿ. ಸೊ ಕರಿಯಾಕತ್ತಿದ್ದೆ ನಾನು. ಕರ್ಚಿಕಾಯ್ದು ಒಂದು ಗುಣ ಏನಂದ್ರೆ ಮಾಡಿ ಮಾಡೋ ಟೈಮ್ ಒಳಗೆ ಒಂಚೂರು ಹೆಚ್ಚು ಕಡಿಮೆ ಆಗಿ ಬಾಯಿ ಬಿಡ್ತಿರ್ತಾವು. ಇವತ್ತು ಯಾಕೋ ಏನು ಭಾಳತನ ಆಗಿದ್ದಕ್ಕೈತೆ ಏನೋ, ಫಸ್ಟ್ನೇ ಹಾಕಿದ ತಕ್ಷಣನ ಅದು ಬಾಯಿ ಓಪನ್ ಆಗಿಬಿಡುತ್ತೆ.
ಮಮ್ಮಿ, ಬಾಯಿ ಉಜ್ಜತ್ರಿ ಇದು ಒಂದು ಒಂದು ಬಾಯ್ ಬಿಡಾತಾವ್ರಿ.
ಸೊ ಒಳಗಿಂದ ಫೀಲಿಂಗ್ಸ್ ಇರ್ತೈತಲ್ಲ ಅದೆಲ್ಲ ಹೊರಗೆ ಬರುತ್ತೆ. ಅದು ಹೊರಗೆ ಬರೋಣ ಅಂದ್ರೆ ಎಣ್ಣೆ ಎಲ್ಲ ಕೆಟ್ಬಿಡುತ್ತೆ. ಎಣ್ಣೆ ಎಲ್ಲ ಕೆಡ್ತು ಅಂತಂದ್ರೆ ನೆಕ್ಸ್ಟ್ ಏನು ಕರಿತೇವಲ್ಲ ಅವೆಲ್ಲ ಕರ್ಚಿಕಾಯಿ ಹಾಳಾಗ್ಬಿಡುತ್ತೆ. ಹಾಗಾಗಿ ಏನೈತಿ ಮಮ್ಮಿ ಬಡ ಬಡ ತೆಗೆದು ಬಿಡುವ ಅವನ್ನ ಅಂತೇಳಿ ಅಂದು ಹೇಳಾಕತ್ತಿದ್ರು.
ಎರಡು ತೆಗದ್ನಿ ರೀ, ಎರಡು ಬಿಟ್ಟು ಎರಡು ಬಿಟ್ಟು
ಸೊ ಅದು ತೆಗ್ಯಾಕತ್ತಿದ್ದೆ ನಾನು ಅವನ್ನ. ಎರಡು ಕರ್ಚಿಕಾಯಿ ಹಾಳಾದರೂ ಪರವಾಗಿಲ್ಲ, ನೆಕ್ಸ್ಟ್ ಬರುವಾದರೂ ನೀಟಾಗಿ ಬರಲಿ ಅನ್ನೋದು ನನ್ನ ಕಾನ್ಸೆಪ್ಟ್ ಇತ್ತು ತಲ್ಯಾಗ.
ಹಾಂ ರೀ. ಮಮ್ಮಿ, ಬಾಯಿ ಉಜ್ಜತ್ರಿ ಇದು ಒಂದು ಒಂದು ಉಜ್ಜತ್ರಿ, ಬಾಯ್ ಬಿಡಾತಾವ್ರಿ.
ತೆಗೆದ್ಬಿಡ್ತೇನೆ ಮೊದಲೇ.
ಎರಡು ತೆಗದ್ನಿ ರೀ, ಎರಡು ಬಿಟ್ಟು ಎರಡು ಬಿಟ್ಟು.
ಬಾಯಿ ಹತ್ತಿಗೆ ಹಾಕಿ ನೀನು ಯವ್ವ.
ಹಾಂ ರೀ.
ಈ ಕರ್ಚಿಕಾಯಿ ಬಾಯೆಲ್ಲ ಮುಚ್ಚಿಸಿ ಮತ್ತು ಮುಂದಿನ ವಿಡಿಯೋ ಒಳಗೆ ಸಿಗ್ತೀನಂತ್ರಿ. ಈ ವಿಡಿಯೋನ ಇಲ್ಲಿಗೆ ಮುಗ್ಸಾಕತ್ತೀನಿ, ಟೈಮ್ ಆತು. ಮತ್ತು ನಾಳೆ ವಿಡಿಯೋ ಒಳಗೆ ಸಿಗ್ತೀನಂತ. ನಾಳೆ ವಿಡಿಯೋದೊಳಗೆ ಏನೈತಲ್ಲ ಅದು ರೆಡಿಯಾಗಿರೋ ಕರ್ಚಿಕಾಯಿನೆಲ್ಲಾನು ತೋರಿಸ್ತೇನೆ ನಿಮ್ಗೆ. ನೆಕ್ಸ್ಟ್ ಪ್ರೋ ನೆಕ್ಸ್ಟ್ ಏನೇನು ಮಾಡಿದ್ವಿ ಅಂತ ಹೇಳೆಲ್ಲ ತೋರಿಸ್ತೇನಂತ. ಈ ವಿಡಿಯೋನ ಇಲ್ಲಿಗೆ ಮುಗ್ಸಾಕತ್ತೇನಿ. ಕರ್ಚಿಕಾಯಿ ಬಾಯಿನ ಮುಚ್ಚಿಸಿ ಮತ್ತು ನಾಳೆ ವಿಡಿಯೋ ಒಳಗೆ ಸಿಗ್ತೀನಂತ. ಅಲ್ಲಿವರೆಗೂ ಟೇಕ್ ಕೇರ್.